Moharam habba ನೆಪದಲ್ಲಿ ಯಾರೂ ಶಾಂತಿ ಕದಡುವ ಕೆಲಸ ಮಾಡಬಾರದು. ಕೋಮು ಪ್ರಚೋದನೆ ಸೇರಿ ಶಾಂತಿಯುತ ಹಬ್ಬಕ್ಕೆ ಏನಾದರೂ ತೊಂದರೆ ಮಾಡುವಂತ ವ್ಯಕ್ತಿಗಳ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕಾನೂನು ರೀತಿ ಕಠಿಣ ಕ್ರಮ ಎಚ್ಚರಿಕೆಯನ್ನು ನೀಡಿದ ಬಸವನ ಬಾಗೇವಾಡಿ ಠಾಣೆಯ CPI.ವಿಜಯ ಮುರುಗುಂಡಿ ಹೇಳಿದರು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಪೊಲೀಸ್ ಠಾಣಾ ಆವರಣದಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಪೊಲೀಸ್ ಇಲಾಖೆಯಿಂದ ಶಾಂತಿ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ವಿವಿಧ ಸಮುದಾಯದ ಮುಖಂಡರು, ಯುವಕರು ಸಭೆಯಲ್ಲಿ ಭಾಗಿಯಾಗಿದ್ದರು.
ಯುದ್ಧದಲ್ಲಿ ಮುಗಿತಾರೆ. ಕರ್ಬಲಾ ಯುದ್ಧದಲ್ಲಿ ತೀರಿ ಹೋದ ಪ್ರಯುಕ್ತ ಅವರ ಜೀವನದ ಅವರ ಜೀವನದಲ್ಲಿ ನಡೆದ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲಿಕ್ಕೆ ಈ ಮೊಹರಂ ಹಬ್ಬವನ್ನು ಆಚರಿಸ್ತೀವಿ. ಇದು ವಿಜೃಂಭಣೆಯ ಹಬ್ಬ ಅಲ್ಲ. ಹಾಗಾದ್ರೆ ಇಮಾಮ್ ಹುಸೇನ್ ಯಾವ ರೀತಿ ಬದುಕಿದ್ರು? ಇಮಾಮ್ ಹುಸೇನ್ರ ಜೀವನದ ಆದರ್ಶಗಳನ್ನು ನಾವು ಓದ್ಕೋತ ಹೋದ್ರೆ ಅವರೊಬ್ಬ ಅತ್ಯಂತ, ನಾವು ಹೆಂಗೆ ಇಲ್ಲಿ ಸಣ್ಣ ಬಸವಣ್ಣನವರನ್ನ ನೆನೆಸ್ತೀವಲ್ಲ, ಪಾಶ್ಚಿಮಾತ್ಯ ದೇಶದಲ್ಲಿ ಪ್ರವಾದಿ ಮಹಮ್ಮದರ.
ಮಾಡಬಾರ್ದು. ಮನಸ್ಸು ತಿಂಗಲ್ ಮಾಡೋದ್ರಿಂದ ಮನಸ್ಸು ನಮ್ಮ ಮನಸ್ಸು ನೋಯ್ತಾವು. ಇಂಥವೆಲ್ಲ ಅಹಿತಕರ ಘಟನೆ ಆಗಬಾರ್ದು. ಅದಕ್ಕೆ ತಾವು ಇನ್ನು ಯಾರ್ಯಾರೋ ಎಲ್ಲ ಸಮಾಜ ಬಾಂಧವರಿಗೆ ಮಾತಾಡೋಕೆ ಅವಕಾಶ ಕೊಡ್ರಿ. ಮತ್ತು ನಮ್ಮ ಸಾಹೇಬರು ಹೇಳ್ತಾರೆ ತಮಗೆ, ನಾವು ಯಾವ ರೀತಿ ಇರ್ಬೇಕು, ಸಾಮಾಜಿಕ ಜನರ ಜೋಡಿ ಹೆಂಗಿರ್ಬೇಕು, ನಮ್ಮ ಮನ್ಯಾಗ.
ರಾಜ್ಯದ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸಿರಿ ಹಾಗೂ ಸಬ್ಸ್ಕ್ರೈಬರ್ ಆಗಿರಿ.